ಎಲ್ಲರಿಗೂ ನಮಸ್ಕಾರ. ತುಳಸಿ ಹಬ್ಬದ ಪೌರಾಣಿಕ ಕತೆ ಹಾಗೆ tulsi habba ಯಾವ ದಿನದಂದು ಆಚರಣೆ ಮಾಡಲಾಗುತ್ತೆ ಅನ್ನೋ ಒಂದು ಮಾಹಿತಿಯನ್ನ ನಿಮ್ ಜೊತೆ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಹಿಂದೂ ಕ್ಯಾಲೆಂಡರ್ ಪ್ರಕಾರ ಈ ವರ್ಷ ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ಏಕಾದಶಿ ತಿಥಿಯಂದು ತುಳಸಿ ವಿವಾಹವನ್ನು ನಡೆಸಲಾಗುತ್ತೆ. ಅಂದರೆ ನವೆಂಬರ್ 2 ಬೆಳಗ್ಗೆ 7:31ರಿಂದ ದ್ವಾದಶ ತಿಥಿ ಪ್ರಾರಂಭವಾಗುತ್ತೆ ಮತ್ತೆ ನವೆಂಬರ್ 3 ಬೆಳಗ್ಗೆ 5:07ಕ್ಕೆ ದ್ವಾದಶ ತಿಥಿ ಕೊನೆಗೊಳ್ಳುತ್ತೆ. ತುಳಸಿ ಹಬ್ಬದ ಪೌರಾಣಿಕ ಕತೆ ಹೀಗಿದೆ. ತುಳಸಿ ವಿವಾಹದ ಹಿಂದೆ ದೀರ್ಘವಾದ ಪುರಾಣ ಕಥೆ ಇದೆ. ಹಿಂದೂ ಪುರಾಣದ ಪ್ರಕಾರ ವೃಂದ ಎಂಬ ಹೆಸರಿನ ಯುವತಿಯೇ ತುಳಸಿಯಾಗಿ ಗಿಡದ ರೂಪ ಪಡೆದುಕೊಳ್ಳೋದು. ವೃಂದಾಳಿಗೆ ಮಹಾವಿಷ್ಣುವಿನ ಮೇಲೆ ವಿಶೇಷವಾದ ಭಕ್ತಿ ಇರುತ್ತೆ, ತುಂಬಾ ಆರಾಧಿಸ್ತಾ ಇರ್ತಾಳೆ. ಶಿವನ ಕೋಪದಿಂದ ಹುಟ್ಟಿದ ಜಲಂಧರ ಎಂಬ ಅಸುರನನ್ನ ಅವಳು ಮದುವೆಯಾಗಿರ್ತಾಳೆ. ಈ ದುಷ್ಟ ಜಲಂಧರ ಸಮುದ್ರ ಮಂಥನದ ಫಲಿತಾಂಶದಿಂದ ಕೋಪಗೊಂಡು ದೇವತೆಗಳ ಮೇಲೆಲ್ಲ ಯುದ್ಧವನ್ನ ನಡೆಸಿ ಸ್ವರ್ಗನ ವಶಪಡಿಸ್ಕೊಂಡು ಮತ್ತೆ ಸದ್ಗುಣಶೀಲ ರಾಜನಾಗಿ ಆಳ್ತಾ ಇರ್ತಾನೆ. ನಾರದರಿಂದ ಪಾರ್ವತಿಯ ಸೌಂದರ್ಯದ ವಿವರವನ್ನು ಕೇಳಿದ ನಂತರ ಅವನು ಅವಳನ್ನು ತನಗೆ ಒಪ್ಪಿಸುವಂತೆ ಶಿವನಿಗೆ ಒತ್ತಾಯಿಸ್ತಾನೆ. ಕೋಪಗೊಂಡ ಶಿವನು ಅಸುರನ ಮೇಲೆ ಯುದ್ಧವನ್ನ ಘೋಷಿಸ್ತಾನೆ. ಆದರೆ ಅವನನ್ನು ಅಷ್ಟು ಸುಲಭವಾಗಿ ಸೋಲಿಸ್ಲಿಕ್ಕೆ ಆಗಲ್ಲ, ಏಕೆಂದ್ರೆ ಅವನು ಆಜೇಯ ವೈರಿ ಎಂದು ಕಂಡುಕೊಳ್ತಾನೆ. ನಂತರ ಅಸುರನು ಶಿವನ ವೇಷದಲ್ಲಿ ಪಾರ್ವತಿಯನ್ನ ಅಪಹರಿಸಲು ಪ್ರಯತ್ನಿಸ್ತಾನೆ. ಪಾರ್ವತಿಯು ವಿಷ್ಣುವನ್ನ ಪ್ರಾರ್ಥಿಸ್ತಾಳೆ ಮತ್ತೆ ಜಲಂಧರ ತನ್ನ ಹೆಂಡತಿಯ ಪರಿಶುದ್ಧತೆಯಿಂದ ಸೋಲಿನಿಂದ ರಕ್ಷಿಸಲ್ಪಟ್ಟಿದ್ದಾನೆ ಅನ್ನೋ ಮಾಹಿತಿ ಅವಳಿಗೆ ಗೊತ್ತಾಗುತ್ತೆ. ಈಗ ವಿಷ್ಣುವು ಜಲಂಧರನ ರೂಪ ತಾಳಿ ವೃಂದಾಳ ಬಳಿಗೆ ಬಂದು ಮೋಹಿಸಿ ಆಕೆಯ ಪತಿವ್ರತೆಗೆ ಧಕ್ಕೆ ತರ್ತಾನೆ. ಈ ಸಂದರ್ಭದಲ್ಲಿ ಶಿವನು ಜಲಂಧರನನ್ನು ಸಂಹರಿಸ್ತಾನೆ. ಇತ್ತ ತನ್ನ ಚಾರಿತ್ರ್ಯಕ್ಕೆ ಧಕ್ಕೆ ತರುವ ವಿಷ್ಣುವಿಗೆ ವೃಂದ ಕಪ್ಪು ಕಲ್ಲಾಗಿ ಹೋಗು ಎಂದು ಶಾಪ ನೀಡ್ತಾಳೆ. ಮತ್ತೆ ನಿನಗೆ ಪತ್ನಿಯ ವಿರಹ ಉಂಟಾಗಲಿ ಅಂತ ಆಶಿಸಿ ಅವಳು ಸಹ ಅಗ್ನಿಗೆ ಆಹುತಿ ಹಾಕ್ತಾಳೆ. ಇದರಿಂದಾಗಿ ವಿಷ್ಣುವಿಗೆ ತುಂಬಾ ಬೇಸರ ಉಂಟಾಗುತ್ತೆ. ವಿಷ್ಣುವು ಆಕೆಯ ಆತ್ಮವನ್ನು ತುಳಸಿ ಗಿಡವಾಗಿ ಪರಿವರ್ತಿಸಿ ಮುಂದಿನ ಜನ್ಮದಲ್ಲಿ ಸಾಲಿಗ್ರಾಮವಾಗಿ ಪ್ರಬೋಧಿನಿ ಏಕಾದಶಿಯ ದಿನದಂದು ತುಳಸಿಯನ್ನ ಮದುವೆಯಾಗ್ತಾರೆ. ಇನ್ನೊಂದು ಪುರಾಣದ ಪ್ರಕಾರ ಸಮುದ್ರ ಮಂಥನದ ಕೊನೆಯಲ್ಲಿ ಧನ್ವಂತರಿಯು ಅಮೃತದೊಂದಿಗೆ ಸಾಗರದಿಂದ ಮೇಲಕ್ಕೇಳ್ತಾನೆ. ವಿಷ್ಣುವು ಅದನ್ನು ದೇವತೆಗಳಿಗಾಗಿ ಸಮರ್ಪಿಸ್ತಾನೆ ಮತ್ತು ಅದನ್ನು ಅಸುರರಿಗೆ ಕೊಡಲು ನಿರಾಕರಿಸ್ತಾನೆ. ಆ ಅಮೃತವನ್ನ ನೋಡಿದ ತಕ್ಷಣ ವಿಷ್ಣುವು ಅದನ್ನ ಕೈಗೆ ತೆಗೆದುಕೊಳ್ತಾರೆ. ವಿಷ್ಣುವಿನ ಕಣ್ಣುಗಳಿಂದ ಆನಂದ ಬಾಷ್ಪಗಳು ಸುರಿಯುತ್ತೆ. ಆ ಆನಂದ ಬಾಷ್ಪ ಕಲಶದಲ್ಲಿ ಬಿದ್ದು ಅದರಿಂದ ಒಂದು ಸಣ್ಣ ಗಿಡ ಹುಟ್ಟುತ್ತೆ. ಆ ಗಿಡಕ್ಕೆ ತುಳಸಿ ಎಂದು ಹೆಸರಿಡ್ತಾರೆ. ಹಾಗೆ ಲಕ್ಷ್ಮಿಯೊಂದಿಗೆ ತುಳಸಿಯನ್ನು ಸಹ ವಿಷ್ಣುವು ಮದುವೆ ಆಗ್ತಾರೆ. ಹಾಗಾಗಿ ಪ್ರತಿ ವರ್ಷವೂ ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ಏಕಾದಶಿ ತಿಥಿಯಲ್ಲಿ ತುಳಸಿ ವಿವಾಹ ನಡೆಯುತ್ತಾ ಬರ್ತಾ ಇದೆ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching.